ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸು ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದೀರಾ, ಸೊ ನಿಮ್ಗಳಿಗೆ ಇವತ್ತೊಂದು ಇಂಪಾರ್ಟೆಂಟ್ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಯೂಟ್ಯೂಬಲ್ಲಿ ಯಾರ ಬಗ್ಗೆನಾದರೂ ಯೂಟ್ಯೂಬಲ್ಲಿ ಮಾತಾಡಬಹುದಾ ಅನ್ನೋದನ್ನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಇಂಡಿವಿಜುವಲ್ ಆಗಿ ಇದ್ರ ಬಗ್ಗೆ ಹುಡ್ಕೋಕೆ ಹೋಯ್ತು ಅಂತಂದರೆ ಯಾವುದೇ ಥರ ವೀಡಿಯೋ ಸಿಗಲ್ಲ. ಬಟ್ ಇದನ್ನು ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ ಫ್ಯೂಚರಲ್ಲಿ ನಿಮ್ಗೆ ಇದರಿಂದ ಪ್ರಾಬ್ಲಮ್ ಆಗಬಾರ್ದು, ಆಯಿತಾ? ಸೊ ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ, ಅದ್ರ ಬೇಸಿಸ್ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಒಬ್ಬರ ಬಗ್ಗೆ ವಿಡಿಯೋ ಮಾಡ್ಬೋದಾ, ಮಾಡೋಕ್ಕಾಗೋದಿಲ್ವಾ ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಇದರಿಂದ ಸೊ ನಿಮ್ಮ ಒಂದು ಯೂಟ್ಯೂಬ್ ಜರ್ನಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಯಾವುದೇ ಥರ ಪ್ರಾಬ್ಲಮ್ಸ್ಗಳನ್ನ ನೀವು ಫೇಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಇದನ್ನು ನೀವು ನೋಡ್ತು ಅಂತಂದರೆ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳು ಯಾರು ಯೂಟ್ಯೂಬರ್ಸ್ ಇದ್ದಾರೆ ಅಂತಂದರೆ ಅವ್ರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಇದು ಗೊತ್ತಾಗಲಿ. ಓಕೆ, ಸೊ ಮೊದಲನೇದಾಗಿ ಯೂಟ್ಯೂಬಲ್ಲಿ ನಿಮಗೆ ಮಾತಾಡುವಂಥ ಹಕ್ಕಿದೆ, ಆಯಿತಾ? ಸೊ ಅಂತಂದರೆ ನಿಮಗೆ ನೀವು ಏನು ಬೇಕಾದರೂ ಕೂಡ ಮಾತಾಡ್ಬೋದು, ಬಟ್ ಅದಕ್ಕೆ ಆದಂಥ ಒಂದಷ್ಟು ಲಿಮಿಟ್ಸ್ಗಳನ್ನ ಇಟ್ಕೋಬೇಕು. ಈಗ ನೀವು ಏನು ಬೇಕಾದ್ರೂ ಮಾತಾಡ್ಬೋದು ಅಂದ್ಬಿಟ್ಟು ಕೆಟ್ಟ ಕೆಟ್ಟ ಪದನ ನೀವು ಇಲ್ಲಿ ಉಪಯೋಗಿಸೋಂಗಿಲ್ಲ. ಯಾಕೆ ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ, ಕೆಟ್ಟ ಪದ ಉಪಯೋಗಿಸ್ತು ಅಂತಂದರೆ ಅದು ನೋಡೋರ್ಗೂ ಚೆನ್ನಾಗಿ ಕಾಣಲ್ಲ. ಆ್ಯಂಡ್ ಅದ್ರ ಜೊತೆಗೆ ಯೂಟ್ಯೂಬಲ್ಲೂ ಕೆಲವೊಂದು ಅದರದ್ದೇ ಆದಂಥ ಒಂದಷ್ಟು ರೂಲ್ಸ್ಗಳಿದ್ದಾವೆ. ಆ ರೂಲ್ಸ್ನ ನೀವು ಬ್ರೇಕ್ ಮಾಡ್ದಂಗೆ ಆಗುತ್ತೆ. ಅದರಿಂದ ನಿಮ್ಮ ಚಾನಲ್ಗೆ ಇಶ್ಯೂಸ್ಗಳಾಗ್ಬೋದು, ವೀಡಿಯೋಸ್ಗಳನ್ನ ಯೂಟ್ಯೂಬವರು ಯೂಟ್ಯೂಬಿಂದನೇ ರಿಮೂವ್ ಮಾಡ್ಬೋದು, ಆಯಿತಾ? ಕೆಲವೊಂದೊಂದು ಸಲ ನಿಮ್ಮ ಒಂದು ಚಾನಲ್ನೇ ಯೂಟ್ಯೂಬವರು ಟರ್ಮಿನೇಟ್ ಮಾಡ್ಬೋದು, ಅಂತಂದರೆ ಡಿಲೀಟ್ ಮಾಡ್ಬೋದು. ಹಾಗಾದರೆ ನಾವು ಯೂಟ್ಯೂಬಲ್ಲಿ ಯಾರ ಬಗ್ಗೆನಾದರೂ ಮಾತಾಡ್ಬಹುದಾ? ಯಾರು ಈಗ ನಮ್ಗೆ ಯಾರೋ ಒಬ್ರು ಇಷ್ಟ ಆಗ್ತಾರೆ, ಯಾರೋ ಒಂದು ಯೂಟ್ಯೂಬರ್ ನನಗೆ ಇಷ್ಟ ಆಗ್ತಾರೆ, ಅವ್ರ ಬಗ್ಗೆ ನಾನು ಮಾತಾಡ್ಬೋದಾ ಅಂತಂದರೆ ಎಸ್, ಖಂಡಿತವಾಗ್ಲೂ ನೀವು ಮಾತಾಡ್ಬೋದು. ಬಟ್ ಆದರೆ ಇಲ್ಲಿ ಒಂದು ಸಣ್ಣ ರೂಲ್ಸ್ ಇದೆ, ಆಯಿತಾ? ಇದು ರೂಲ್ಸು ಯೂಟ್ಯೂಬರ್ ಏನು ಕೊಟ್ಟಿಲ್ಲ, ಬಟ್ ನಾವು ಇದನ್ನು ನಾವು ಮಾಡ್ಕೋಬೇಕು. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ನೋಡಿ ಗೈಸ್, ಒಂದು ವ್ಯಕ್ತಿ ಇದ್ದಾರೆ, ಯಾರೋ ಒಬ್ಬರು ನಿಮ್ಗೆ ಇಷ್ಟ ಆಯ್ತಾರೆ ಅಂತಂದರೆ, ಸೊ ಅಫ್ಕೋರ್ಸ್ ನೀವು ಅವ್ರ ಬಗ್ಗೆ ವೀಡಿಯೋ ಮಾಡಿ ಅವರನ್ನು ನೀವು ಟ್ಯಾಗ್ ಮಾಡಿದಾಗ ಸೊ ಅವರು ನಿಮ್ಮ ವೀಡಿಯೋ ನೋಡ್ತಾರೆ, ಆಯಿತಾ? ಇವಾಗ ನೀವು ನನ್ನ ಬಗ್ಗೆ ಏನಾದ್ರು ವೀಡಿಯೋ ಮಾಡಿದ್ದೀರಾ ಅಂತಂದರೆ at the rate Lucky Likesh Yash ಅಂತ ಹಾಕಿದ್ರೆ ನನ್ನ ಟ್ಯಾಗ್ ಆಗ್ತದೆ, ನನಗೆ ನೋಟಿಫಿಕೇಷನ್ ಬರುತ್ತೆ ಇವ್ರು ಯಾರು ಟ್ಯಾಗ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಅವಾಗ ನಾನು ವೀಡಿಯೋ ನೋಡ್ಬೋದು, ಆಯಿತಾ? ಸೊ ಈ ಥರ ನೀವು ಟ್ಯಾಗ್ ಮಾಡಿರ್ತೀರ, ಯಾರ ಬಗ್ಗೆ ಏನಾದರೂ ಮಾತಾಡಿದ್ದೀರಾ ಅಂತಂದರೆ ಟ್ಯಾಗ್ ಮಾಡಿರ್ತೀರ, ಅವರು ಅಫ್ಕೋರ್ಸ್ ಹಂಡ್ರೆಡ್ ಪರ್ಸೆಂಟ್ ಆ ವೀಡಿಯೋ ನೋಡೇ ನೋಡ್ತಾರೆ, ಆಯಿತಾ? ಕೆಲವೊಬ್ಬರು ಸೊ ಗೊತ್ತಾಗ್ದೇ ಸೊ ನೋಡದೇ ಇರೋದು ಕೂಡ ಇರುತ್ತೆ, ಕೆಲವರು ಬ್ಯುಸಿ ಇರ್ತಾರೆ, ನೋಡೋಕ್ಕೆ ಹೋಗಲ್ಲ. ಸೊ ಈಗ ನೀವು ಒಂದು ವ್ಯಕ್ತಿನ ನೀವು ಒಬ್ಬರ ಬಗ್ಗೆ ನೀವು ಪಾಸಿಟಿವ್ ಆಗಿ ಮಾತಾಡಿದ್ದೀರಾ ಅಂತಂದರೆ ಸೊ ಯಾವುದೇ ವ್ಯಕ್ತಿಗಾದರೂ ಅಷ್ಟೇ ಅದು ಖುಷಿ ಕೊಡುತ್ತೆ, ಅರ್ಥ ಆಯ್ತಾ? ಸೊ ಅದು ಒಂಥರ ಗುಡ್ ಅಂತ ಅನ್ಸುತ್ತೆ ಅವ್ರುಗಳಿಗೆ. ಯಾರು ಯಾರ ಬಗ್ಗೆ ನೀವು ಮಾಡಿರ್ತೀರೋ ಅವರು ನೋಡಿದಾಗ ಏಯ್ ಸೂಪರ್ ಅಂತ ಅನ್ಸುತ್ತೆ. ಬಟ್ ನೀವು ಅದೇ ಥರ ಬಟ್ ನೀವು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿತ್ತು, ನೆಗೆಟಿವ್ ಆಗಿ ಮಾತಾಡಿ ನೀವು ಅವ್ರನ್ನ ಟ್ಯಾಗ್ ಮಾಡಿದ್ದೀರಾ ಅಥವಾ ಇನ್ನೊಂದೇನೋ ಮಾಡಿದ್ದೀರಾ ಅಂತಂದರೆ ಸೊ ಕೆಲವರು ಅದನ್ನು ತಗೊಳ್ತಾರೆ, ಆಯಿತಾ? ಇನ್ನು ಕೆಲವರು ಅದನ್ನು ತಗೊಳಕ್ಕೆ ರೆಡಿ ಇರಲ್ಲ, ಆಯಿತಾ? ಇದಕ್ಕಿಂತ ಮೀರಿ ನೀವೇನಾದರೂ ಕೆಟ್ಟ ಕೆಟ್ಟದಾಗಿ ಬೈಯೋದು, ಅವ್ರ ಫ್ಯಾಮಿಲಿಯ ಹೋಗಿ ಅವ್ರ ಫ್ಯಾಮಿಲಿನ ತಗೊಬಂದು ನೀವು ಆ ವಿಡಿಯೋದಲ್ಲಿ ಉಪಯೋಗಿಸಿ ಅವ್ರಿಗೆ ಬೈಯೋದು ಈ ಥರ ಏನಾದರೂ ಮಾಡಿತ್ತು ಅಂತಂದರೆ ಆವಾಗ ನೀವು ಪ್ರಾಬ್ಲಮ್ಗೆ ಸಿಗಾಕೊಳ್ತೀರಾ. ಸೊ ನಾನು ನೋಡ್ತಾ ಇರ್ತೀನಿ ಯೂಟ್ಯೂಬಲ್ಲಿ ತುಂಬ ಜನ ಅದೊಂದು ಕ್ರೇಜ್ ಮಾಡ್ಕೊಬಿಟ್ಟಿದ್ದೀರಾ, ಆಯಿತಾ. ಲೈಕ್ ಯಾರ್ಯಾರಿಗೂ ಸುಮ್ಮನೆ ಬೈಯೋದು, ಸುಮ್ಮನೆ ಅವ್ರಿಗೂ ಇವ್ರಿಗೂ ಸಂಬಂಧನೇ ಇರೋಲ್ಲ, ಸುಮ್ಮನೆ ಬೈತಾ ಇರೋದು, ಅವ್ರ್ಯಾರೋ ಬೈತಾರೆ, ಅವ್ರ್ಯಾರೋ ಕಿತ್ತಾಡ್ತವ್ರೆ ಅಂತಂದ್ಬಿಟ್ಟು ನೀವು ಎಂಟ್ರಿ ಆಗೋದು. ಸೊ ಇದನ್ನು ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ. ಸೊ ಯಾರು ಕಿತ್ತಾಡ್ತಾ ಇರ್ತಾರೋ ಅವ್ರುಗಳಿಗೇನು ಪ್ರಾಬ್ಲಮ್ಸ್ ಆಗಲ್ಲ, ಅವರಿಬ್ರದ್ದೇನೋ ನಡೀತಾ ಇರುತ್ತೆ, ಅಥವಾ ಅವ್ರು ಮೂರು ಜನದೋ ನಾಲ್ಕು ಜನದೋ ಹತ್ತು ಜನದೋ ನಡೀತಾ ಇರುತ್ತೆ. ಸೊ ನೀವು ಅಲ್ಲಿ ಹೋಗಿ ಎಂಟ್ರಿ ಆದಾಗ ಸೊ ನಿಮಗೂ ಅದಕ್ಕೂ ಏನೂ ಸಂಬಂಧನೇ ಇರಲ್ಲ, ಬಟ್ ನಿಮಗೆ ಚೆನ್ನಾಗಿ ವ್ಯೂಸ್ ಬರುತ್ತೆ, ಬಟ್ ಆದರೆ ಅದಕ್ಕೆ ಸಂಬಂಧನೇ ಇರಲ್ಲ. ಸೊ ಆವಾಗ ನೀವು ಅವರನ್ನು ಫೇಸ್ ಮಾಡಬೇಕಾಗತ್ತೆ, ಅರ್ಥ ಆಯ್ತಾ. ಈಗ ಯಾರೋ ಇಬ್ಬರು ಏನೋ ಒಂದು ಜಗಳ ಆಗಿದೆ ಅಂತಂದರೆ ಅವ್ರು ಅದನ್ನು ಸರಿ ಮಾಡ್ಕೊಳ್ಳೋದು ಅವ್ರಿಗೆ ಗೊತ್ತಿರುತ್ತೆ, ಆಯಿತಾ. ಅವ್ರವ್ರಿಗೆ ಏನೇನು ಆಗಿರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ನೀವು ಅಲ್ಲಿ ಸರಿ ತಪ್ಪು ಹೇಳೋಕೆ ಏನಾದರೂ ನೀವು ಮಧ್ಯಕ್ಕೆ ಹೋಯ್ತು ಅಂತಂದರೆ ಸೊ ಇಬ್ಬರು ಕಣ್ಣಲ್ಲೂ ನೀವು ನೀವು ಕೆಟ್ಟವರಾಯ್ತೀರಾ, ಅರ್ಥ ಆಯ್ತಾ. ಇದಕ್ಕಿಂತ ಹೆಚ್ಚಾಗಿ ಸೊ ಏನು ಬೇಕಾದ್ರೂ ಕೂಡ ಪ್ರಾಬ್ಲಮ್ ಆಗ್ಬೋದು, ಆಯಿತಾ. ಅವರೇ ನಿಮ್ಮ ಮೇಲೆ ಬಂದ್ಬಿಡ್ಬೋದು, ಓಕೆ, ಅಥವಾ ಅವರೇನೋ ಇನ್ನೊಂದೇನೋ ಲೀಗಲಾಗಿ ಅವರು ಆ್ಯಕ್ಷನ್ ತೊಗೋಬೋದು. ಸೊ ಇದನ್ನು ಮಾಡ್ಬೋದು. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಸೊ ನಿಮಗೆ ಪಾಸಿಟಿವ್ ಮಾತಾಡೋದಕ್ಕೂ ರೈಟ್ಸ್ ಇದೆ, ನೆಗೆಟಿವ್ ಮಾತಾಡೋದಕ್ಕೂ ರೈಟ್ಸ್ ಇದೆ. ಪಾಸಿಟಿವ್ ಮಾತಾಡಿದಾಗ ನೀವು ಹೆಂಗೆ ಬೇಕಾದ್ರೂ ಮಾತಾಡ್ಬೋದು, ಆದರೆ ಕೆಟ್ಟ ಪದಗಳನ್ನ ಉಪಯೋಗಿಸೋಂಗಿಲ್ಲ. ಪಾಸಿಟಿವಲ್ಲಿ ಯಾರು ಕೆಟ್ಟ ಪದ ಉಪಯೋಗಿಸ್ತಾರೆ? ಉಪಯೋಗಿಸಲ್ಲ. ಬಟ್ ನೆಗೆಟಿವ್ ಮಾಡಿದಾಗ ಅದನ್ನು ನೀವು ಅರ್ಥ ಮಾಡಿಸೋ ಥರ ನೀವು ಹೇಳಬೇಕು. ಅದನ್ನು ಬಿಟ್ಟು ನೀವು ಲಿಮಿಟ್ ಕ್ರಾಸ್ ಆಗಿ ನೀವೇನಾದರೂ ಬ್ಯಾಡ್ ವರ್ಡ್ಸ್ಗಳೇನಾದರೂ ಯೂಸ್ ಮಾಡ್ತು ಅಂತಂದರೆ ಆವಾಗ ಸೊ ಆ ಒಂದು ವ್ಯಕ್ತಿ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋಬೋದು, ಆಯಿತಾ. ಸೊ ಹಾಗಾಗಿ ನಾನು ನಿಮಗೆ ಎಲ್ರಿಗೂ ಯೂಟ್ಯೂಬರ್ಸ್ಗಳಿಗೆ ಹೇಳೋದಿಷ್ಟೇ, ಸೊ ನೀವು ಏನಾದರೂ ಮಾಡ್ತೀನಿ ಅಂತಂದರೆ ಮಾಡಿ, ಬಟ್ ಲಿಮಿಟ್ಸ್ ಇಟ್ಕೊಳ್ಳಿ. ಯಾರ ಬಗ್ಗೆನೂ ಕೂಡ ಅಷ್ಟು ಕೆಟ್ಟದಾಗಿ ಕೆಳಮಟ್ಟದಲ್ಲಿ ಮಾತಾಡೋದಕ್ಕೆ ಎದುರಾಕೊಳ್ಳೋದಕ್ಕೆ ಹೋಗಬೇಡಿ, ಆಯಿತಾ. ಸೊ ಅವ್ರವ್ರದ್ದೇ ಲೈಫ್ ಇರುತ್ತೆ, ಯಾಕೆಂತಂದರೆ ಅವ್ರನ್ನ ಯಾರೂ ನಾವು ಹತ್ರದಿಂದ ನೋಡಿರಲ್ಲ, ಅವ್ರು ಸೊ ಅವ್ರನ್ನ ಯಾರೂ ನೀವು ಹತ್ರದಿಂದ ನೋಡಿರಲ್ಲ. ಸೊ ಹಾಗಾಗಿ ಅದು ಬೇರೆ ಥರ ಆಗ್ಬಿಡುತ್ತೆ, ಆಯಿತಾ. ಸೊ ಏನಾದರೂ ನೀವು ನೋಡಿ ತಿಳ್ಕೊಂಡು ಏನಾದ್ರು ಮಾಡಿದ್ರೆ ಅದೊಂದು ಅರ್ಥ ಇರುತ್ತೆ. ಸುಮ್ಮನೆ ಏನೋ ಗೊತ್ತಿಲ್ಲದೇ ಏನೋ ಸುಮ್ಮನೆ ತೇಲಿಸ್ಬಿಟ್ರೆ ವೀಡಿಯೋಗಳಲ್ಲಿ ಆವಾಗ ಪ್ರಾಬ್ಲಮ್ಸ್ಗಳಾಗುತ್ತೆ, ಆಯಿತಾ. ಇವ್ರು ಯಾರು ಕೂಡ ನಮ್ಮ ನೋಡೇ ಇಲ್ಲ, ಇವ್ರು ಯಾಕೆ ಮಾತಾಡ್ತಾರೆ, ಇವ್ರು ಯಾಕೆ ಇದಕ್ಕೆ ಎಂಟ್ರಿ ಆಗ್ತಿದ್ದಾರೆ ಅನ್ನೋ ಥರ ಎಲ್ಲ ಮಾತುಗಳನ್ನ ನೀವು ಕೇಳಬೇಕಾಗುತ್ತೆ. ಆಮೇಲೆ ಇನ್ನೂ ಏನೇನೋ ಪ್ರಾಬ್ಲಮ್ಸ್ಗಳನ್ನ ಇದು ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಏನಾದ್ರು ಆಗೋದಕ್ಕಿಂತ ಮುಂಚೆನೇ ಸೊ ನೀವು ಅಲರ್ಟ್ ಆಗಿತ್ತು ಅಂತಂದರೆ ಸೊ ಸರಿಯಾಗಿರುತ್ತೆ. ಯಾವಾಗ ನಿಮ್ಮ ವಿಷಯಕ್ಕೆ ಬಂದಾಗ ಸೊ ಆಗ ನೀವು ಏನು ಬೇಕೋ ಅದನ್ನು ನೀವು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಆಯಿತಾ. ಒಬ್ಬರ ಬಗ್ಗೆ ಒಳ್ಳೆಯದನ್ನು ಮಾತಾಡಿ ಆದಷ್ಟು, ಆಯಿತಾ. ಸ್ಪ್ರೆಡ್ ಲವ್, ಆಯಿತಾ, ಸ not hate, ಆಯಿತಾ. ಸ ನಾವು ಆದಷ್ಟು ನಾವೇನಂತೀರ ನೆಗೆಟಿವಿಟಿನ ಜಾಸ್ತಿ ಸ್ಪ್ರೆಡ್ ಮಾಡಬಾರ್ದು, ಅರ್ಥ ಆಯ್ತಾ. ಅದು ಒಬ್ರನ್ನ ಇಷ್ಟಪಡಿ, ಅವರು ನಿಮ್ಮನ್ನು ಅಷ್ಟೇ ಇಷ್ಟಪಡ್ತಾರೆ. ನೀವು ಒಬ್ರನ್ನ ಇಷ್ಟಪಡಲಿಲ್ಲ ಅಂತಂದರೆ ಅವರು ನಿಮ್ಮನ್ನು ಅಷ್ಟೇ ಇಷ್ಟಪಡಲ್ಲ. ಸಿಂಪಲ್ ಕಾನ್ಸೆಪ್ಟು, ಆಯಿತಾ. ಸೊ ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. So thank you so much video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.